Hey guys, welcome back to ಯನ್ನ YouTube channel. ಯಾನಿಕಲ್ನ ಮೋಕೆದ ತೇಜ. ಎಂಕಲಿನಿ ಗರ್ಲ್ಸ್ ಔಟಿಂಗ್ ಪೋವೊಂದುಲ್ಲ. ಸೊ ಅಕ್ಲೆ ಅವಳು ಡ್ಯಾನ್ಸ್ ಪ್ರಾಕ್ಟೀಸ್ ಮಲ್ತೊಂದುಲ್ಲೆರ್, because ಎಂಕಲ್ನ ಪೊಸ ಏನ ಪೇಜ್ ಓಪನ್ ಮಂತದ ಐಕ್ ಅಪ್ಲೋಡ್ ಮನ್ಪರೆಗ್ Queen Bees. ಸೊ ಅಗುಲ ಅವಳು ಪ್ರಾಕ್ಟೀಸ್ ಮಂತೊಂದುಲ್ಲೆರ್. ಇತ್ತೆ ಒಂಜಿ ಪ್ಲೇಸ್ ಪೋವೊಂದುಲ್ಲ. ಅವಳು ಒಂತೆ ಶೂಟ್ ಮಂತದ ಅಲ್ಪಡದ ಬೊಕ್ಕ ರಿಟರ್ನ್ ಅಪ್ಪ. ದೂರ ಎಂದು ತಪ್ಪವೆ ಎನ್ನಟು ನಿಕಲ್ ಬರ್ರೆಗ್ ರೆಡಿ ಆತ. ಮಿಸ್ ಪಿಂಕ್ಸ್, ಮಿಸ್ ಪೂಜು,
Sol y arena, oh so bright.
Miss Vaishu,
Toda la night. El ritmo suena.
miss Rajani.
Can you feel? Move your body, it's so real.
ಮೊಕುಲು ಮಾತ ಎನ್ನ ಫ್ರೆಂಡ್ಸ್ ನಗಲು. ಸೊ ಎಂಕಲ್ನ Queen Bees the gang members ಮುಕುಲ್ ಮಾತ. ಸೊ ನಿಗ್ಲೆಗ್ ಆಲ್ರೆಡಿ ಗೊತ್ತಿಪ್ಪು, ದಾಯೆ ಪಂಡ ಮೊಕುಲು ಆಲ್ರೆಡಿ ಸುಮಾರು ವೀಡಿಯೋಸ್ ಮಂತದ್ಲ ಪಾಡ್ದೆ ಯಾನ್. ಎಂಕಲಿನಿ ವೀಡಿಯೋಸ್ ಮಲ್ಪುಗ, ಚೂರು ಎಂಜಾಯ್ ಮಲ್ಪುಗ ಪಂದ್ ಪಿದಾಡ್ದಿನಿ ಕಬ್ಬನ್ ಪಾರ್ಕ್ ದಂಚಿ. ಯಂಕು
ಮಲ್ಪ ಯಸ್ಸಾವು ಯಾವ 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 ಖಾಲಿ.
ಫೈನಲಿ ನಮ್ಮ ಕಬ್ಬನ್ ಪಾರ್ಕ್ ರೀಚ್ ಆದು ಅಂಡ್ ವಿಡಿಯೋಸ್ ಮಲ್ಪರೆಗ್ ಪ್ಲೇಸ್ ನಾಡ್ದಾಂಡ್. ಅಂಚನೆ ಫ್ರೆಂಡ್ ನೊಟ್ಟುಗು ಸೆಟ್ಲಾ ಮಲ್ಪರೆಗ್ ಶುರು ಮಲ್ತದಾಂಡ್.
ಕಂಡಿ ಅಲ್ಲ ಇಲ್ಲಿ ಬತ್ರ.
ಕೂಜಲ್ ಸರಿ ಉಂಡೆ?
ಹ್ಮ್ ಯಾರ ಫೋನ್ ಅಲ್ಲ?
ಯಾರ ಫೋನಾಗೆ?
ವೈಶುದ.
ಯಾರು ಎತ್ತಕ್ ಹೋದರು?
ಬೇಡ ವೈಶು, ಮುಂದೆ ಮುಂದಿಡು. ಇಲ್ಲಿ ಸ್ವಲ್ಪ ಗ್ರೀನರಿ ಇತ್ತು ಹಿಂದೆ.
ಒಂದೇ ಸೀನರಿ ತುಲಿ ಗಾಯ್ಸ್. ಸೊ ಫೈನಲಿ ಎಂಕಲ್ ನಾವು ಪೂರ ರೆಡಿ ಒಂದೊಂದು ನಮ್ಮ ಒಂಜಿ ಸೈಡ್ ಕೋಂಟುಡು ಪ್ಲೇಸ್ ನಾಡ್ದದಿ ಒಂದ. ಎಂಕಲಿ ಮುಲ್ಪ ರೀಲ್ಸ್ ಮಲ್ಪುಗಂದು ಸ್ಟ್ಯಾಂಡ್ ಅವೊಂದು ಪೂರ ಒಂದು ರೆಡಿ ಅಯ್ಯ. ದಾದನ ಕ್ಲಾರಿಟಿ ಲೈಕ್ ಬರೋದು. ಸೊ ನಮ್ಮನ ಪ್ಲೇಸ್ ಶಿಫ್ಟ್ ಮಂತಂದಿಲ್ಲ. ಅಗುಲ್ ರಡ್ಡು ಜನ ಒಂದು ವಿಡಿಯೋ ಮಲ್ಪೆಂದು ಪೋದಾಂಡ್. ಸೊ ನನ್ನ ನಮ್ಮ ಪ್ಲೇಸ್ ಚೇಂಜ್ ಮಾಡ್ತೀನಿ. ಬಾಯ್ ಬಾಲೆ ಗೊಬ್ಬೊಂದುಂಡು.
ಹಾ, ಹೋಗಿತ್ತು. ಈ ತಡಿ ತಡಿ.
ಎಲ್ಲಿ ಹೋಗು? ಹಂಗೆ ಇಲ್ಲಿ ಒಂದು ಹಾಯ್ ಮಾಡು. ಹ್ಮ್ ಅಂಚನೆ ಒಂಚೂರು ರಡ್ಡ್ ವೀಡಿಯೋಸ್ ಮಂತ, ಬಟ್ ಐಟ್ ಒಂಜಿ ಮಾತ್ರ ಲೈಕ್ ಬತ್ತೀನಿ. ಅಂಚನೆ ಒಂಚೂರು ವಾಕಿಂಗ್ ಮಂತೊಂದು ಚೂರು ಫೋಟೋಸ್ ಮತ ದೆತ್ತ, ದಾಯೆ ಪಂಡ ಪೋಸ್ಟ್ ಮತ ಮಲ್ಪೊಡು ಪನೊಂದು. ಸೊ ಅಂಚನೆ ಎಂಜಾಯ್ ಮಂತ ಒಂಚೂರು ಅಲ್ಪ ಮುಲ್ಪ ಮತ ಸುತ್ತ ಬತ್ತೊಂದು ವಾಕಿಂಗ್ ಮತ ಮಂತ, ಚೂರು ಫೋಟೋಸ್ ಮತ ಪೋಸ್ ಕೊರಿಯಾ. ಸೊ ಒಂದು ರೀತಿಡೆಗ್ ಏನ್ ಮಂತದ್ದು ಲಾಸ್ಟಿಗೆ ಪಾರ್ಕ್ದ ಒಲ ಎಂಟ್ರಾದ್ ಅಲ್ಪ ದಾದ ಮಂತಂದು ತೂಲೆ. ಮತ್ತ ವಾಪಸ್ ಪಿದಾಡ್ದೇರು. ಬರ್ಸ ಬರೋದುಂಡು ಗೈಸ್.
ಒಂದು ಕ್ಲಾರಿಟಿನೇ ಬರ್ತಿಲ್ಲ.
ಕಟ್ ಮಾಡಿ.
ನನ್ನ ಪೂ.
ಬರ್ಸ ಬರೊಂದುಂಡು, ಬರ್ಸ ಬರೊಂದುಂಡು, ಬರ್ಸ ಬರೊಂದುಂಡು. ಸೊ ನಮ್ಮೈತೆ ಒಂಜಿ ರೀಲ್ಸ್ ಮಲ್ತ ಪಾಡ್ರೆಗ್ ಬೊಕ ದಾಲೆಜ್ಜಿ ಇತ್ತೆ ನನ್ನ ನೆನೆ ಒಂದುಂಡು. ನನ್ನ ರೂಮು ಪೋದು ವನಸ್ಸು ಮತ್ತ ಮನ್ಪೆರೆಂಡು. ಅಂಚ ನಮ್ಮ ವಾಪಸ್ ಪಿದಾಡುನು. ವಿಡಿಯೋ ಶೂಟ್ ಮತ್ತಾಂಡ್ ಪಂಡ ಡ್ಯಾನ್ಸ್ ಮತ್ತಾಂಡ್ ಬೊಕ್ಕ ಫೋಟೋ ಶೂಟ್ ಮತ್ತಾಂಡ್. ಲಾಸ್ಟಿಗೆ ನಮ್ಮ ಬತ್ತಿನಿ ಪಾರ್ಕ್ದ ಉಲೈಡ್ ಇಂಚನೆ ಒಂಚೂರು ಕುಲೊಂದು ರೆಸ್ಟ್ ಮನ್ಪಗ ಪಾತೆರ್ಗ ಪನೊಂದು. ಅಂಚನೆ ಅನ್ಲ ಎನ್ನ ಫ್ರೆಂಡ್ ಎಲ್ಲ ಸೇರೊಂದು ಒಂಚೂರು ರಡ್ಡ್ ಸಾಂಗ್ ಲ ಪಂಡ, ಬಟ್ ಲೈಕ್ ಬೈತಜಿ. ಇಂಚನೆ ಪೊಕ್ಕಡೆ ಟೈಮ್ ವೇಸ್ಟ್ ಮನ್ಪರೆ, ಸಾರಿ, ಟೈಮ್ ಸ್ಪೆಂಡ್ ಮನ್ಪರೆಗ್. ಸೊ ಅಲ್ತಿರ್ದು ಬೊಕ್ಕ ಎಂಕ್ಲು ರಿಟರ್ನ್ ಪಿದಡೊಂದು ಬರ್ತೀನಿ ರೂಮ್ ದಂಚಿ. ಸೊ ಮರಳಿ ಗೂಡಿಗೆ.
ಸೈಕಲ್.
ನಾನು ಟಚ್ ಆತಿತ್ತು, ನಾನು ಕೈಯೆಲ್ಲ ಟಚ್ ಮಾಡಿದ್ದು ಇದೆಂತ ಟಚ್?
ಸೈಕಲ್ ಸವಾರ ಪ್ರೀತಿ ಫಕೀರ ಹೃದಯದ ಜೋಳಿಗೆ ಹಿಡಿದನು, ಹರುಷಕ್ಕೆ ಸಾಯುವೆನು ನನ್ನಾಣಿರಿ ಕಳ್ಳನಿವನು, ಅಯ್ಯೋ ಕಳ್ಳನಿವನು, ನನ್ನ ಕದ್ದೆ ಬಿಟ್ಟನು, ನನ್ನನ್ನೇ ಯಾಮಾರಿಸಿ ಇಷ್ಟ ಇವನು.
ಅಯ್ಯೋ, ನಂಗದು ಕದ್ದ ನೀವನು ಅದು ಕಣ್ಣಲ್ಲೇ ಬತ್ತ. ಮೂಜಿ ಜನ ಉಲ್ಲ ಪೋದು ಮಿಸ್ ಆತೇರು. ಇತ್ತೆ ಜನ ಬರೋಂದಿರ್ಲೇರು. ಬರ್ಸ ಒಂಚೂರು ಕಮ್ಮಿ ಆನಂಚ. ನಿಂದೇ ಕಣ್ಣು ಮಗ. ತೋರ್ಸು, ನಿನ್ ಕಣ್ಣು ತೋರ್ಸು, ಕಣ್ಣು ತೋರ್ಸು. ಸೇಮ್ ಅದ್ರ ಕಣ್ಣು ನಿನ್ ಕಣ್ಣೆ. ಆಗ ಝೂಮ್ ಅಡಿಚೂರಾಗ ಸೇಮ್ ಕಣ್ಣು. ಮೂಜಿ ಗಂಟೆ ಆಯ್ತಂದು ಇತ್ತೆ ವನಸ್ ಮಲ್ಪೊಡಿ ಅಂಕಲು. ಓ, ಬ್ರಷ್ ಬ್ರಷ್ ಇಟ್ಕೊಂಡು ವೀಡಿಯೋ ನಾನು. ಸೊ ಇತ್ತೆ ಮೂಜಿ ಗಂಟೆ ಆತಂಡು. ರಪ್ಪ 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 ವನಸ್ ಮನ್ಪೊಡು. ಎಂಕಲ್ನ ಗರ್ಲ್ಸ್ ಔಟಿಂಗ್ ಮಾತಾಂಡು ಪಾರ್ಕ್ ಪಾರ್ಕ್ಗೆ ಪೋದು ಬತ್ತಾಂಡು ಬಂದಾಗೈತೆ. ಮಧ್ಯಾಹ್ನ ಆತ ನಂಚ ಎಂತ. ಸೊ ಎಂಕಲ್ ಪಾರ್ಕ್ಗೆ ಪೂರ ಪೋದು ಬತ್ತಾಂಡು. ಇತ್ತೆ ನನ್ನ ಮಧ್ಯಾಹ್ನ ಅಂತಂದು ವನಸ್ಸುಗಿನ ಅಂದು ಬಿರಿಯಾನಿ ಪಸೊಂದು ಪೋವಂದಿಲ್ಲ ಗೈಸ್. ಸೊ ಒಂದೀತಿ ಎಂಕಲ್ನ ಈತ ವ್ಲಾಗ್. Bye bye.